ಯಾವ ಕಾಯಿಲೆ ಬಗ್ಗೆ ಮಾತಾಡ್ತಾ ಇದ್ದೀನಿ ನಿಮಗೆಲ್ಲರಿಗೂ ಗೊತ್ತಿದೆ, ಕೇಳಿ ಕೇಳಿ ಬೇಜಾರು ಕೂಡ ಆಗಿದೆ. ಆದರೆ ನಿಮ್ಗೆ ಎಷ್ಟೇ ಬೇಜಾರಾದರೂ ಕೂಡ ಬಿಟ್ಟು ಬಿಡದೆ ಕಾಡುತ್ತಿರುವಂತಹ ಕಾಯಿಲೆ ಯಾವುದು ಹೇಳಿ? ಮಧುಮೇಹ, ಡಯಾಬಿಟಿಕ್. ಹೌದಲ್ವಾ? ಪ್ರತಿಯೊಬ್ಬರಿಗೂ ಬೇಜಾರಾಗ್ಬಿಟ್ಟಿದೆ. ಯಾರ ಮನೆಯಲ್ಲೇ ಕೇಳಿ ಅಯ್ಯೋ ಇವ್ರಿಗೆ ಡಯಾಬಿಟಿಕ್ ಇದೆ. ಇವತ್ತು ಏನಾಗಿದೆ ಅಂತಂದರೆ, ಯಾವ್ದಾದ್ರು ಒಂದು ಫಂಕ್ಷನ್ಗೆ ಹೋದಾಗ ಯಾರು ಆರೋಗ್ಯವಾಗಿದ್ದೀನಿ, ನಾ ಡಯಾಬಿಟಿಕ್ ಅಲ್ಲ ಅಂತ ಅಥವಾ ಸ್ವೀಟ್ ತಿಂತಾಯಿದ್ರೆ ಮೊದಲು ಆ ನೀನು ಸ್ವೀಟ್ ತಿಂತೀಯಾ, ನಿಂಗೆ ಡಯಾಬಿಟಿಕ್ ಇಲ್ಲೋ, ಇನ್ನೂ ಬಂದಿಲ್ವಾ ಅಂತ ಕೇಳೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಹಿಂದೆ ಒಂದು ಕಾಲ ಇತ್ತು, ನೀವು ಆರೋಗ್ಯವಾಗಿದ್ದೀರಾ, ನೀವು ಹೊಸ ಬಟ್ಟೆ ತೊಗೊಂಡ್ರಾ, ಹೊಸ ಕೆಲಸ ಸೇರಿದ್ರ, ಮದುವೆ ಆಯಿತಾ, ಮಕ್ಕಳಾಯ್ತಾ, ಈಗ ಅವೆಲ್ಲ ಹೊರಟೋಗಿದೆ. ಯಾರ ಬಾಯಲ್ಲಿ ಕೇಳಿ ಬರೀ ಆರೋಗ್ಯದ್ದೇ ಮಾತು. ಅಯ್ಯೋ ನಾನು ಮೊನ್ನೆ ಚೆನ್ನಾಗಿದ್ದೆ, ಇವತ್ತು ಡಯಾಬಿಟಿಕ್, ನಾನು ಮನೇಲಿ ನಮ್ಮಲ್ಲಿ ಯಾರಿಗೂ ಬಂದಿಲ್ಲ, ನಮ್ಮ ಇವ್ರಿಗೆ ಡಯಾಬಿಟಿಕ್ಕು, ಅಯ್ಯೋ ಬಂದ್ಬಿಟ್ಟಿದೆ, ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ. ಆಮೇಲೆ ಪರಿಹಾರಗಳು ಅಷ್ಟೇ ಬರ್ತಾಯಿದೆ. ಎಲ್ಲೋ ಒಂದು ಕಡೆ ನಮ್ಗೆ ಅನ್ನಿಸ್ತಾ ಇದೆ, ಜನಗಳು ಮಾತಾಡೋದು ತಪ್ಪಲ್ಲ, ಅವರ ಅನಿಸಿಕೆಗಳನ್ನು ಹಂಚ್ಕೊಳ್ಳೋದು ಕೂಡ ತಪ್ಪಲ್ಲ. ಆದರೆ ಏನು ಡಯಾಬಿಟಿಕ್ ಅನ್ನೋದು ಅಂತಹ ಮಾರಣಾಂತಿಕ ಕಾಯಿಲೆನಾ, ಅಥವಾ ಪ್ರಚಾರದ ಗೀಳಿಂದ ಇದಾಗ್ತಾ ಇದೆಯಾ, ಅಥವಾ ನಮ್ಮ ಒಂದು ರಾಂಗ್ ಕನ್ಸೆಪ್ಷನ್ ಅಂತ ಹೇಳ್ತೀವಿ, ಅಂದರೆ ನಮ್ಮ ಒಂದು ಪರಿಕಲ್ಪನೆಯಿಂದ ಈ ಥರ ಆಗ್ತಾ ಇದೆಯಾ? ಇಷ್ಟೆಲ್ಲ ನಾವು ವೈಜ್ಞಾನಿಕವಾಗಿ ಎಲ್ಲ ರೀತಿಯ ಮುಂದುವರೆದಿದ್ದರೂ ಕೂಡ, ವಿಶ್ವಗುರುವಾಗಿದ್ದರೂ ಕೂಡ ನಮ್ಮ ಭಾರತ, ನಮ್ಮ ಒಂದು ಸ್ಟ್ಯಾಟಿಸ್ಟಿಕಲ್ ಡೇಟಾ ನೋಡಿದಾಗ ಡಯಾಬಿಟಿಕ್ ಇನ್ನೂ ಇನ್ಕ್ರೀಸ್ ಆಗ್ತಾನೆ ಹೋಗ್ತಾ ಇದೆ ವಿನಃ ಕಡಿಮೆ ಆಗ್ತಾ ಇಲ್ಲ. ಹಾಗಾಗಿ ಇವತ್ತು ದೊಡ್ಡ ದೊಡ್ಡ ವೈಜ್ಞಾನಿಕ ಅನ್ವೇಷಣೆಗಳು ನಡೀತಾ ಇದ್ದರೂ ಕೂಡ ಆ ಡಾಕ್ಟ್ರುಗಳು ಏನು ಹೇಳ್ತಾರೆ ಗೊತ್ತಾ? ಡಾಕ್ಟ್ರುಗಳು ನಮ್ಮ ನೇಮೇ ಚೇಂಜ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಒಬ್ಬ ಮನೆಯ ವೈದ್ಯ ಅಂತ ಮುಂಚೆ ಇರ್ತಿದ್ದ, ಈಗ ಡಯಾಬಿಟಿಕ್ ಕನ್ಸಲ್ಟೆಂಟ್ ಅಥವಾ ಡಯಾಬಿಟಿಕ್ ಕೇರ್ ಸೆಂಟರ್. ಪ್ರತಿಯೊಂದು ಕೂಡ ಹೇಗೆ ನಮಗೆ ಈ ಸ್ವದೇಶಿ ತಳಿ ಬಗ್ಗೆ ನಾವು ಮಾತಾಡ್ತೀವಲ್ಲ, ಆರ್ಗ್ಯಾನಿಕ್ ಸ್ಟೋರ್ ಅಂತ, ಮಾಮೂಲಿ ಅಕ್ಕಿ ಆದರೂ ಕೂಡ ಒಂದು ಸ್ವದೇಶಿ ಅಂತ ಬೋರ್ಡ್ ಹಾಕ್ಕೊಂಡ್ಬಿಟ್ರೆ ರೇಟು ಜಾಸ್ತಿ, ಡಿಮ್ಯಾಂಡು ಜಾಸ್ತಿ. ಹಾಗೆ ಇವತ್ತು ಡಯಾಬಿಟಿಕ್ಕು ಒಂದು ಮಾರಣಾಂತಿಕ ಕಾಯಿಲೆ ಅಂತ ಕೂಡ ಬಿಂಬಿತವಾಗ್ತಾ ಇದೆ. ಅಷ್ಟೇ ಅಲ್ಲ, ಇನ್ನೊಂದು ದೃಷ್ಟಿಯಲ್ಲಿ ಏನಾಗ್ತಾ ಇದೆ, ವ್ಯವಹಾರಿಕವಾಗಿ ಆರ್ಥಿಕವಾಗಿ ಕೂಡ ಲಾಭದಾಯಕವಾಗಿದೆ. ಈ ವೈದ್ಯರಿಗೆ ಏನಾಗಿದೆ, ಒಬ್ಬ ಡಯಾಬಿಟಿಕ್ ಪೇಷಂಟ್ ಸಿಕ್ಬಿಡ್ತು ಅಂದರೆ ಅವರಿಗೆ ಒಂದು ರೀತಿಯ ಹಬ್ಬ. ಹೇಗೆ ಕಾ ಇದು ಪ್ರಾಣಿಗಳು ಕಾಡಲ್ಲಿ ತಿರುಗಾಡ್ತಾ ಇರ್ತವೆ, ಸಿಂಹ, ಟೈ ಟೈಗರ್ ಇರ್ಬೋದು, ಚಿರತೆಗಳಿರ್ಬೋದು, ಅವಕ್ಕೆ ಒಂದು ಮೈಕೈ ತುಂಬಿಕೊಂಡಿರುವಂತಹ ಜಿಂಕೆ ಸಿಕ್ಕರೆ ಎಷ್ಟು ಖುಷಿಯಾಗುತ್ತೆ ಅದಕ್ಕೆ. ಗಬಕ್ಕಂತ ಹಾರಿ ಕತ್ತನ್ನು ಹಿಡಿದು ರಕ್ತದೆಲ್ಲವನ್ನು ಹೀರಿ ಅವತ್ತಿನ ತನ್ನ ಹಸಿವನ್ನು ಸುಧಾರಿಸ್ಕೊಳ್ಳುತ್ತಾ. ಹಾಗೆ ಇವತ್ತು ವೈದ್ಯ ವೈದ್ಯರ ಹತ್ರ ಯಾವುದೇ ಒಂದು ರೋಗಿ ಡಯಾಬಿಟಿಕ್ ಅಂತ ಕಂಪ್ಲೇಂಟ್ ಹೋಯಿತು ಅಂತಂದರೆ ಅವ್ರಿಗೆ ಭಾರಿ ಖುಷಿಯಾಗ್ಬಿಡುತ್ತೆ. ಕಾರಣ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಓದಿರ್ತಾರೆ. ಅಷ್ಟೇ ಅಲ್ಲ, ಅವರ ದೃಷ್ಟಿಯಲ್ಲಿ ಅವರು ಪರಿಹಾರವನ್ನು ಕೊಡ್ತಾರೆ, ಅವರು ಒಂದು ರೀತಿಯ ದೇವರೇನೆ. ಆದರೆ ಅವರು ಮಾಡ್ತಿರುವಂತಹ ವಿದ್ಯೆ ಒಂದು ದಾರಿ ಇದೆಯಲ್ಲ, ನಿಜವಾಗ್ಲೂ ಪ್ರತಿಯೊಬ್ಬರು ಕೂಡ ಪ್ರಶ್ನಾರ್ಹವಾಗಿ ಕೇಳಬೇಕಾಗಿರುವಂತಹ ವಿಷಯ. ಹಿಂದೆ ಒಂದು ಪ್ಯಾರಾಮೀಟರ್ ಮಾನದಂಡ ಇತ್ತು. ಆ ಒಂದು ಮಾನದಂಡದ ಒಳಗಡೆ ಬಿಫೋರ್ ಫುಡ್ ಒಂದು ನೈಂಟಿ ಇದ್ದರೆ ಸಾಕು, ಆಫ್ಟರ್ ಫುಡ್ ಒಂದು ಒನ್ ಟೆನ್ ಇದ್ದರೆ ಸಾಕು, ಡಯಾಬಿಟಿಕ್ ಇಲ್ಲ ಈಗ ಅದು ಮೆಲ್ಲಗೆ ನೂರೈವತ್ತು, ನೂರಿಪ್ಪತ್ತು. ಇವೆಲ್ಲ ಮನುಷ್ಯ ನಿರ್ಮಿತವಾಗಿರುವಂತಹದ್ದು. ಮನುಷ್ಯನ ಜೀವಿತ ಜೀವಿತಾವಧಿಯಲ್ಲಿ ಯಾವುದೂ ಕೂಡ ಯಾವ ಮಾನದಂಡದಲ್ಲೂ ಕೂಡ ಮನುಷ್ಯನ ಜೀವಿತಾವಧಿಯನ್ನು ಅಳೆಯೋಕ್ಕೆ ಸಾಧ್ಯನೇ ಇಲ್ಲ. ಅವೆಲ್ಲ ಗೊತ್ತಿದ್ದರೂ ಕೂಡ ನಾವು ಇವತ್ತು ಒಂದು ವೈಜ್ಞಾನಿಕ ಯುಗದ ಮಾನದಂಡಕ್ಕೆ ದಾಸಾನುದಾಸರಾಗಿ ಹೋಗ್ತಾ ಇದ್ದೀವಿ. ಡಯಾಬಿಟಿಕ್ ಬಂತು ಅಂದರೆ ಓ ಮುಗೀತು ಅವ್ನ ಲೈಫಲ್ಲಿ, ಅವ್ನ ಮನೆಗೆ ಹೆಣ್ಣು ಕೊಡೋದು ಬೇಡ, ಗಂಡು ಕೊಡೋದು ಬೇಡ, ಯಾಕಂದರೆ ಅವ್ರ ಫ್ಯಾಮಿಲಿನಲ್ಲೇ ಡಯಾಬಿಟಿಕ್ ಇದೆಯಂತೆ. ಆಮೇಲೆ ನಮ್ಮ ಮನಸ್ಸಲ್ಲಿ ಒಂದು ಕಲ್ಪನೆ ಇದೆ, ಓ ಡಯಾಬಿಟಿಕ್ ಅಂದ ತಕ್ಷಣವೇ ಒಂದು ಗಾಯ ಆಗಿಬಿಟ್ರೆ ಗುಣ ಆಗೋದಿಲ್ಲ, ಆಮೇಲೆ ಎಲ್ಲರೂ ಒಂದು ಏಟು ಬಿದ್ದರೆ ಕೂಡ ಅದು ಹಾಗೆ ಒದ್ದಾಡ್ತಾ ಇರ್ತಾನೆ. ಆಮೇಲೆ ಕೊನೆಗೆ ಎಲ್ಲಿವರೆಗೂ ಕಲ್ಪ ಕಲ್ಪನೆ ಬಂದ್ಬಿಡುತ್ತೆ, ಆ ಕಿಡ್ನಿ ಫೇಲ್ಯೂರ್ ಆಗಿ ಡಯಾಲಿಸಿಸ್ ಮಾಡಿಸ್ಕೊಂಡು ನಾವು ಅಲ್ಲೇ ಸತ್ತು ಹೋಗ್ಬಿಡ್ತೀವಿ. ಇಷ್ಟು ಬ್ರೈನ್ ವಾಶು ಪ್ರತಿಯೊಬ್ಬರಿಗೂ ಆಗೋಗಿದೆ. ಹಾಗಾದ್ರೆ ಅಷ್ಟು ನಿಜವಾಗಲೂ ಹೆದರ್ಕೊಳ್ಳುವಂಥ ಅವಶ್ಯಕತೆ ಇದೆಯಾ? ಇಲ್ಲ. ನಾವು ಎಷ್ಟು ಬ್ರೈನ್ ವಾಶ್ ಆಗಿದೆಯೋ ಅದರ ಎರಡರಷ್ಟು ಬ್ರೈನ್ ವಾಶ್ ಮಾಡಿ ಇವತ್ತು ಆ ಭಯವನ್ನು ತೆಗಿಬೇಕಾಗಿದೆ ಸ್ನೇಹಿತರೆ. ಇತ್ತೀಚೆಗೆ ನನಗೆ ಗೊತ್ತಾದಂತಹ ಒಬ್ಬ ಫ್ರೆಂಡ್ ಹೇಳ್ತಾ ಇದ್ದ, ಅವನಿಗೆ ಈ ಆ್ಯಾವ್ರೇಜ್ ಆಗಿ ಮೂರು ತಿಂಗಳ ಒಂದು ರೀಡಿಂಗ್ ಏನು ಮಾಡ್ತೀವಲ್ಲ ಡಯಾಬಿಟಿಕ್, ಇದಕ್ಕೆ ರಕ್ತ ಪರಿ ಪರಿಶೀಲನೆ ಮಾಡಿದಾಗ ಏಯ್ಟ್ ಪಾಯಿಂಟ್ ಸಿಕ್ಸ್ ತೋರಿಸ್ತಾ ಇತ್ತು. ಅವನಿಗೆ ಮನೆಯಲ್ಲೇ ಕೂಡ ನಮ್ಮಂತಹ ನೇಚುರೋಪತಿ ಡ ವಿದ್ಯಾ ಡಾಕ್ಟ್ರುಗಳೆಲ್ಲ ಸಲಹೆಗಳನ್ನು ಕೊಟ್ಟಾಗ ಅವನಿಗೆ ಗೊತ್ತಿತ್ತು ಪ್ಯಾಂಕ್ರಿಯಾಸು ವರ್ಕ್ ಆಗ್ತಿಲ್ಲ ಅಥವಾ ಇನ್ಸುಲಿನ್ ಉತ್ಪತ್ತಿ ಮಾಡ್ತಾಯಿಲ್ಲ, ಅದಕ್ಕೋಸ್ಕರ ಹೀಗಾಗಿದೆ ಅಂತ. ಇನ್ಸುಲಿನ್ ಉತ್ಪತ್ತಿ ಮಾಡದೇ ಇದ್ದಾಗ ಹೊರಗನಿಂದ ಇಂಜೆಕ್ಷನ್ ಕೊಡೋದು ಮಾಡ್ರನ್ ಸೈನ್ಸ್ ಆಯಿತು. ಆದರೆ ಅವನು ಏನು ಮಾಡ್ದ ಗೊತ್ತಾ, ಇವೆಲ್ಲ ಒಂದು ಹಳೆಯ ಜ್ಞಾನವನ್ನು ಅವನು ಸಂಪಾದನೆ ಮಾಡಿದ್ರಿಂದ ಮೂರು ತಿಂಗಳ ಕಾಲ ಕಂಪ್ಲೀಟ್ ರೈಸ್ ಆ್ಯಂಡ್ ಗೋಧಿ ಎರಡನ್ನೂ ಬಿಟ್ಬಿಟ್ಟ. ಅನ್ನ ತಿನ್ನೋದೇ ಬಿಟ್ಬಿಟ್ಟ ಪೂರ್ತಿ. ಬರೀ ಬೇರೆ ಬೇರೆ ಈ ಕಮಲದ ಹೂವಿರುತ್ತಲ್ಲ, ಅದಕ್ಕೆ ಬೇರೆ ಬೇರೆ ಹೆಸರುಗಳನ್ನ ಹೇಳ್ತಾರೆ, ಅದಕ್ಕೆ ಸ್ಪೈಸ್ಗಳನ್ನ ಹಾಕ್ಕೊಂಡು ತಿನ್ನೋದು, ಈ ಥರ ಎಲ್ಲ ಮಾಡಿಕೊಂಡು ರಾಗಿ ಯೂಸ್ ಮಾಡ್ತಾಯಿದ್ದ. ಹೀಗೆ ತನ್ನ ಆಹಾರ ಬದಲಾವಣೆ ಮಾಡಿಕೊಂಡು ತರಕಾರಿಗಳನ್ನು ತಿಂತಾಯಿದ್ದ. ಕೇವಲ ಮೂರೇ ತಿಂಗಳಲ್ಲಿ ಏಯ್ಟ್ ಪಾಯಿಂಟ್ ಸಿಕ್ಸ್ ಇದ್ದಿದ್ದನ್ನು ಫೈವ್ ಪಾಯಿಂಟ್ ಸಿಕ್ಸ್ ತೊಗೊಂಬಂದು ಯಾವುದೋ ಔಷಧಿ ಇಲ್ಲದೇ ಇಂಪಾರ್ಟೆಂಟು ಅವನಿವತ್ತು ಸರ್ವೈವ್ ಆಗಿದ್ದಾನೆ. ಎಲ್ಲೋ ಒಂದು ಕಡೆ ನಾವು ನೋಡ್ತಾ ಇರ್ತೀವಿ, ಹತ್ತು ಜನದಲ್ಲಿ ಒಬ್ಬ ವ್ಯಕ್ತಿ ಆ ಥರ ಮಾಡಿ ತಮ್ಮ ಆರೋಗ್ಯವನ್ನು ಬ್ಯಾಲೆನ್ಸ್ ಮಾಡ್ಕೋತಾ ಇದ್ದಾರೆ. ಆದರೆ ಇವತ್ತು ನಾವು ನೋಡ್ತಾ ಇರೋದು ಒಳ್ಳೆಯದಕ್ಕಿಂತ ಕೆಟ್ಟದಕ್ಕೆ ನಾವು ಜಾಸ್ತಿ ಒತ್ತನ್ನು ಕೊಡ್ತೀವಿ. ಹತ್ತು ಜನರಲ್ಲಿ ಒಬ್ಬ ಡಯಾಬಿಟಿಕ್ ಪೇಷಂಟ್ ಇವತ್ತಿದ್ದರೂ ಕೂಡ ನಮಗೆ ಮೈಂಡಲ್ಲಿ ಹತ್ತು ಜನ ಯೋಚನೆ ಮಾಡೋದು, ಅಯ್ಯೋ ನಮಗೆ ಬಂದುಬಿಟ್ರೆ, ಅಯ್ಯೋ ನಮಗೆ ಬಂದುಬಿಟ್ರೆ. ಮನುಷ್ಯನ ಆರೋಗ್ಯಕ್ಕೆ ದೊಡ್ಡ ಶತ್ರು ಅಂದರೆ ಭಯ. ಆ ಭಯದಿಂದನೇ ಅರ್ಧ ನಾವು ಹೆದರಿ ಕಂಗಾಲಿ ಹೋಗ್ತಾ ಇರ್ತೀವಿ. ಇವತ್ತು ಒಳ್ಳೆ ಮೈಸೂರು ಪಾಕ್ ತಿಂದಿರ್ತೀವಿ, ಮಾರನೇ ದಿವಸ ಬೆಳಗ್ಗೆ ಎದ್ದ ತಕ್ಷಣವೇ ನಾವು ಚೆಕ್ ಮಾಡ್ಕೊಂಡು ಹೋದಾಗ ಖಂಡಿತ ಇನ್ನೂರು ಮುನ್ನೂರು ಹೋಗಿರುತ್ತೆ. ಆದರೆ ನಮಗೆ ಭಯ ಏನು, ಓ ನಾನು ಪೇಷಂಟ್ ಆಗಿಬಿಟ್ಟೆ, ನಾನು ಡಯಾಬಿಟಿಕ್ ಆಗಿಬಿಟ್ಟೆ. ಇಲ್ಲ, ದ ಹಿಂದಿನ ದಿವಸ ನಾವು ಏನು ಮಾಡಿದ್ದುಣ್ಣೋ ಮಹಾರಾಯ, ಹಿಂದಿನ ದಿವಸ ನಾವು ಏನು ತಿಂದಿರ್ತೀವೋ ಮಾರನೇ ದಿವಸ ರೀಡಿಂಗ್ ತೋರಿಸುತ್ತೆ, ಆ ಮಿಷನ್ದು ಏನೇನೂ ತಪ್ಪಿಲ್ಲ. ಆದರೆ ಏನು ಮಾಡಬೇಕು, ನೆಕ್ಸ್ಟ್ ಡೇ ತಿರುಗಿ ಅದನ್ನು ತಿನ್ನಬಾರ್ದು. ಒಂದು ಎರಡು ಮೂರು ದಿವಸ ನಮ್ಮ ದೇಹದಿಂದ ಅದು ತ್ಯಾಜ್ಯಗಳು ಹೊರಗಡೆ ಹೋಗಿ ಒಂದು ನಾರ್ಮಲ್ ಆಗೋವರೆಗೆ ಅದನ್ನು ಕಡಿಮೆ ಮಾಡಿದ್ರೆ ಆಯಿತು. ಆದರೆ ಮನುಷ್ಯನ ಜಿಹ್ವಾ ಚಾಪಲ್ಯ ಎಷ್ಟು ಚೆನ್ನಾಗಿದೆ ಅಂದರೆ, ಇಡೀ ದೇಹಕ್ಕೆ ಹೇಗೆ ನಮಗೆ ನಮ್ಮ ಭಾರತಕ್ಕೆ ಒಂದು ಡೆಲ್ಲಿನಲ್ಲಿ ಇಂಡಿಯಾ ಗೇಟ್ ಇದೆಯೋ ಹಾಗೆ ನಮ್ಮ ದೇಹಕ್ಕೆ ಬಾಯಿಯೇ ಒಂದು ದೊಡ್ಡ ಗೇಟ್.
ಅದನ್ನು ನಾವು ಕಂಟ್ರೋಲ್ ಮಾಡಿದ್ರೆ ಎಲ್ಲ ಕಾಯಿಲೆಗಳು, ಮುಖ್ಯವಾಗಿ ಡಯಾಬಿಟಿಸ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ, ಅದನ್ನು ಕಂಟ್ರೋಲ್ ಮಾಡಬಹುದು ಬಂಧುಗಳೇ. ಹೇಗೆ ನಮ್ಮ ಫ್ರೆಂಡು ಏಯ್ಟ್ ಪಾಯಿಂಟ್ ಸಿಕ್ಸಿಂದ ಫೈವ್ ಪಾಯಿಂಟ್ ಸಿಕ್ಸ್ಗೆ ಕೇವಲ ರೈಸ್ ಮತ್ತು ಗೋಧಿ ಎರಡನ್ನೇ ಬಿಟ್ಟು ಅವನು ಮಾಡ್ದ, ಅದಾದ ಥರ ಮಾಡ್ಕೊಂಡು ಒಂದು ಲೆವೆಲಿಗೆ ಬಂದ ಮೇಲೆ ಆಮೇಲೆ ಒಂದು ವ್ಯಾಯಾಮ ಎಲ್ಲವನ್ನು ಮಾಡಬೇಕು. ಇವತ್ತು ಏನು ಮಾಡ್ತಾಯಿದ್ದಾರೆ, ಪ್ರತಿಯೊಬ್ಬರು ಕೂಡ ಪ್ರತಿಯೊಂದು ಸಲಹೆಗಳನ್ನು ವಾಟ್ಸಪ್ಪಲ್ಲಿರ್ಬೋದು, ಯೂಟ್ಯೂಬಲ್ಲಿರ್ಬೋದು, ಎಲ್ಲವನ್ನು ಕೇಳ್ತಾರೆ. ಮಾಡುವಾಗ ಪೂರ್ಣ ಜ್ಞಾನವಿರೋದಿಲ್ಲ. ಎಷ್ಟೋ ಜನ ಇತ್ತೀಚೆಗೆ ಒಬ್ಬರು ಕೇಳ್ತಾ ಇದ್ದೆ, ಹೌದಪ್ಪ ನಿನಗೆ ಡಯಾಬಿಟಿಕ್ ಇದೆಯಲ್ಲ, ವಾಕಿಂಗ್ ಮಾಡ್ತಾ ಇದೆಯಾ, ದೇಹಕ್ಕೆ ವ್ಯಾಯಾಮ ಬೇಕು, ಒಂದೇ ಕಡೆ ಕೂತ್ಕೊಂಡ್ರೆ ಬೊಜ್ಜು ಬಂದು ಇನ್ನೂ ಜಾಸ್ತಿ ಆಗುತ್ತೆ, ವೇಸ್ಟ್ ಲೈನ್ ಇನ್ಕ್ರೀಸ್ ಆಗ್ತಾ ಇದ್ದಾಗ ಹಾರ್ಟ್ ಲೈನ್ ಕಡಿಮೆ ಆಗುತ್ತೆ, ಇವೆಲ್ಲ ಹೇಳಿದ ಮೇಲೆ ಮಾಡ್ದೆ. ಒಂದು ಹದಿನೈದು ದಿವಸ ಆದಮೇಲೆ ಏನು ವಾಕಿಂಗ್ ಚೆನ್ನಾಗಿ ನಡೀತಾ ಇದೆಯಾ ಅಂತಂದರೆ, ನಾನು ದಿನ ಎರಡು ರೌಂಡು ಮೂರು ರೌಂಡು ಹತ್ತಿರದಲ್ಲಿರುವಂತಹ ಪಾರ್ಕಿಗೆ ಹೋಗಿ ಬರ್ತೀನಿ ಅಂತ ಹೇಳ್ದೆ. ನೋಡಿ, ನಾವು ಮಾಡ್ತಿರೋ ತಪ್ಪು ಏನಂತಂದರೆ, ಯಾವುದೇ ಒಂದು ವ್ಯಕ್ತಿ ಹೆಚ್ಚಿಗೆ ಅಭ್ಯಾಸ ತಿರುಗಾಡೋದು ಇಲ್ಲದೇ ಇದ್ದಾಗ ಅವನ ಕೆಲಸ ಕಾರ್ಯಗಳೂ ಕೂಡ ಕೂತ್ಕೊಂಡೇ ಮಾಡ್ತಿರ್ತಾನೆ ಮನೆಯಲ್ಲೇ ಅಥವಾ ಎ ಸಿ ರೂಮಲ್ಲೇ ಇರ್ತಾನೆ. ಹೇಳಬೇಕು ಅಂದರೆ ಮಾಡರ್ನ್ I T B T ಜನಗಳು ಅವ್ರು ವಾಕಿಂಗ್ ಮಾಡೋರು ಏನು ಮಾಡ್ತಾರೆ, ಮೂರು ರೌಂಡ್ ಬರ್ತಾರೆ ಒಂದು ದೊಡ್ಡ ಪಾರ್ಕಲ್ಲಿ. ಅಲ್ಲಿ ಮೊದಲು ಎರಡು ಸುತ್ತು ಕೇವಲ ಅವರ ದೇಹ ಜಡತ್ವ ಇರುತ್ತಲ್ಲ, ಅದು ವಾರ್ಮಪ್ ಆಗೋಕ್ಕೆ ಬೇಕಾಗತ್ತೆ. ಸ್ವಲ್ಪ ತ ಹಣೆಯ ಮೇಲೆ ಮೂಗು ಮೇಲೆ ಬೆವರಿಗೆ ಶುರು ಆಗುತ್ತೆ. ಅವ್ರಿಗೇನಾಗ್ಬಿಡುತ್ತೆ, ಅಬ್ಬಾ ಬೆವರುವವರೆಗೆ ನಾನು ವಾಕಿಂಗ್ ಮಾಡಿದ್ದೀನಿ ಅಂತಂದ್ಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ತೊಗೊಂಡು ತಿರ್ಗಾ ಬರುವಾಗ ದಾರಿನಲ್ಲಿ ಹೋಟೆಲ್ ಕಾಫಿ ಕುಡ್ಕೊಂಡು ಮನೆಗೆ ಹೋಗ್ತಾರೆ. ಇನ್ನು ಕಾಯಿಲೆ ಹೆಂಗೆ ಗುಣ ಆಗುತ್ತೆ? ನಿಜವಾಗಲೂ ಟ್ರೀಟ್ಮೆಂಟ್ ಸ್ಟಾರ್ಟ್ ಆಗೋದೇ ನಿಮ್ಮ ಎರಡು ರೌಂಡ್ ಆದ ನಂತರ. ಫಸ್ಟು ಎರಡು ರೌಂಡು ಒಂದು ಪ್ರಿಲಿಮಿನರಿ ಬಾಡಿ ವಾರ್ಮಪ್. ಇವ ನಮ್ಮ ಯೋಗ ಪ್ರದೀಪಿಕೆಯಲ್ಲಿ ಕೂಡ ಅದೇ ಬರುತ್ತೆ. ಮಾಡು ಯೋಗ ಮಾಡುವ ಮುನ್ನ ಸಣ್ಣ ಸಣ್ಣ ಒಂದು ವ್ಯಾಯಾಮಗಳನ್ನು ಮಾಡಿದಾಗ, ಇವನು ಪ್ರಾಣಿಕ್ ಹೀಲಿಂಗಲ್ಲೂ ಕೂಡ ಎಲ್ಲ ಕೂಡ ಲಕ್ಷಾಂತರ ಜನ ನಿಮ್ಮ ಸುತ್ತಮುತ್ತಲು ಜನ ಇದ್ದಾರೆ, ಕೇಳಿ ನೋಡಿ ನೀವೇ ಕೂಡ. ಮೊದಲು ವಾರ್ಮಪ್ ಎಕ್ಸಸೈಸ್ಗಳನ್ನು ಮಾಡಿ ಹತ್ತು ನಿಮಿಷ, ಆಮೇಲೆ ಪ್ರಾಣಾಯಾಮ, ಇದು ಪ್ರಾಣಿಕ್ ಹೀಲಿಂಗ್ಗಳನ್ನು ಮಾಡ್ತಾರೆ, ಮೆಡಿಟೇಷನ್ಗಳನ್ನು ಮಾಡ್ತಾರೆ. ಡೈರೆಕ್ಟಾಗಿ ಮೆಡಿಟೇಷನ್ ಮಾಡಬಾರ್ದು. ಹಾಗಾಗಿ ಈ ಡಯಾಬಿಟಿಕ್ ಇರೋರು ಅಷ್ಟೇ, ಫಸ್ಟು ಎರಡು ರೌಂಡಲ್ಲಿ ಸ್ವಲ್ಪ ಬಾಡಿ ವಾರ್ಮಪ್ ಆಗಿ ಮೂಗು ಮೇಲೆ ಹಣೆ ಮೇಲೆ ಸ್ವಲ್ಪ ಬೆವರು ಬರುತ್ತಾ, ಆವಾಗ ಕೌಂಟ್ ಮಾಡಿ ವಾಕಿಂಗು ನಿಮ್ಮ ಎರಡು ಮೂರು ಸುತ್ತುಗಳನ್ನು, ಅದು ನಿಮ್ಮ ದೇಹಕ್ಕೆ ಹಿಡಿಯುತ್ತೆ. ನಾವೇನು ಮಾಡ್ತೀವಿ, ಎಲ್ಲ ಮಾಡಿ ಊಟ ಮಾಡೋ ಟೈಮಲ್ಲಿ ಕೈ ತೊಡ್ಕೊಂಡು ಎದ್ದು ಹೋದಂಗೆ ಆಚೆಗೆ ಬಡಿಸೋ ಟೈಮಲ್ಲಿ ಮದುವೆ ಮನೇಲಿ ಕಾಯ್ತಾ ಕೂತಿರ್ತೀವಿ, ಇನ್ನೇನು ಅಡುಗೆ ಲೇಟಾಗಿಬಿಟ್ಟಿರ್ತೇವೆ, ಅಡುಗೆ ಬಡಿಸೋರು ಇನ್ನೇನು ಅಡುಗೆ ಬರೋ ಅಡುಗೆಯವರು ಬಡ್ಸೋಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ, ಕಾದು ಕಾದು ತಾಳ್ಮೆ ಕಳ್ಕೊಂಡು ಎದ್ದು ಹೊರಟೋಗ್ಬಿಟ್ಟಿರ್ತೀವಿ ನಾವು ಹೋಟ್ಲಲ್ಲಿ ತಿನ್ಕೊಂಡು ಮನೆಗೆ. ಆ ರೀತಿ ಆಗ್ತಾಯಿದೆ. ಸೊ ಡಯಾಬಿಟಿಕ್ ಕಡಿಮೆ ಆಗಬೇಕು ಅಂತಂದರೆ ವಾಕಿಂಗ್ ಮಾಡುವಾಗ ಫಸ್ಟು ಎರಡು ರೌಂಡ್ಗಳನ್ನು ನಿಮ್ಮ ದೇಹದ ವಾರ್ಮಪ್ ಆಗೋಕ್ಕೋಸ್ಕರ ಬಿಟ್ಟು ಆಮೇಲೆ ನೀವು ಕೌಂಟ್ ಮಾಡಿ, ಖಂಡಿತ ಅದು ನಿಮಗೆ ಮೋಸ ಆಗೋದಿಲ್ಲ, ಖಂಡಿತ ನಿಮಗೆ ಫಲವನ್ನು ಕೊಡುತ್ತೆ. ಇತ್ತೀಚೆಗೆ ಕಂಡುಕೊಂಡಿರುವಂತಹ ಹೊಸ ಒಂದು ಅನ್ವೇಷಣೆ ಅಂತಲೇ ಹೇಳ್ಬೋದು. ಇದು ನಮ್ಮ ಹಳೆಯ ಸಂಹಿತೆಗಳಲ್ಲಿದೆ, ಆದರೂ ಕೂಡ ಜಾಕ್ ಫ್ರೂಟ್ ಅಂದರೆ ಹಲಸಿನ ಹಣ್ಣು.
ಯಾರು ಹೇಳಿ ಡಯಾಬಿಟಿಕ್ ಇರೋರು ಹಲಸಿನ ಹಣ್ಣು ತಿನ್ನು ಅಂತಂದ್ಬಿಟ್ಟು ಕೆನೆ ಹೊಡಿತಾರೆ. ಕಾರಣ ಹೇಳಿ, ಹ ಹಲಸಿನ ಹಣ್ಣು ತಿಂತು ಅಂತಂದರೆ ಶುಗರು ಶೂಟಪ್ ಆಗುತ್ತೆ. ಎಲ್ಲವೂ ನಿಜ. ಆದರೆ ಒಂದು ಸತ್ಯವನ್ನು ನಾವು ಮರಿತಾ ಇದ್ದೀವಿ. ಹೋಮಿಯೋಪತಿನಲ್ಲೂ ಕೂಡ ಒಂದು ಔಷಧಿ ಕೊಡ್ತಾರೆ. ಯಾವುದೇ ಔಷಧಿ ಕೊಟ್ಟರೂ ಕೂಡ ಹೋಮಿಯೋಪತಿನಲ್ಲಿ ಈರುಳ್ಳಿಯಿಂದನೇ ಕಣ್ಣೀರು ಹೋಗೋದನ್ನು, ಒಬ್ಬ ವ್ಯಕ್ತಿ ಕಣ್ಣೀರು ಬರ್ತಾ ಇರುತ್ತೆ, ಈರುಳ್ಳಿ ಹೆಚ್ಚಿದಾಗ ಕಣ್ಣೀರು ಬರುತ್ತೆ ಅಂತ ನಮಗೆ ಗೊತ್ತು. ಕಣ್ಣೀರು ಬರುವುದನ್ನು ನಿಲ್ಲಿಸೋದಕ್ಕೆ ಅದೇ ಕಣ್ಣೀರೇ ಔಷಧಿ. ಹಾವು ಕಚ್ಚಿದಾಗ ವಿಷ ಇರುತ್ತೆ, ಅದಕ್ಕೆ ಔಷಧಿಯೇ ಹಾವಿನ ವಿಷ. ಅಂದರೆ ಯಾವುದರಿಂದ ನಮಗೆ ತೊಂದರೆ ಬರ್ತಿರುತ್ತೋ ಅದನ್ನೇ ಔಷಧ ಅವು ಕನ್ವರ್ಟ್ ಮಾಡಿ ನಮ್ಮ ದೇಹಕ್ಕೆ ಸೇರಿಸಿದಾಗ ನಮ್ಮ ಕಾಯಿಲೆ ಗುಣ ಆಗುತ್ತೆ. ಹಾಗಾಗಿ ಡಯಾಬಿಟಿಕ್ ಬಂದಾಗ ಇದು ಯಾವ ಹಲಸಿನ ಹಣ್ಣಿದೆಯಲ್ಲ, ಹಲಸಿನ ಹಣ್ಣಿನ ತೊಳೆಯನ್ನು ಒಂದು ವೈಜ್ಞಾನಿಕವಾಗಿ ಪೌಡ್ರ್ ಮಾಡಿ ಫ್ಲೋರ್ ಅಂತ ಹೇಳ್ತೀವಿ, ಹಿಟ್ಟು, ಹಲಸಿನ ಹಣ್ಣಿನ ಹಿಟ್ಟು ಅಂತ ಸಿಗ್ತಾ ಇದೆ ಈಗ ಮಾರ್ಕೆಟಲ್ಲಿ. ಅಮೆಝಾನ್ ಆ್ಯಂಡ್ ಬಿಗ್ ಬ್ಯಾಸ್ಕೆಟ್ಗಳೆಲ್ಲ ಈಗ ಅವೈಲಬಿಲಿಟಿ ಇದೆ, ಈಗ ಮಾಡ್ರನ್ನಾಗಿ ಮಾಡ್ತಾಯಿದ್ದಾರೆ. ಆಮೇಲೆ ದಂಡಿಯಾಗಿದೆ ಅದು, ಯಾವ ಥರ ಕೊರತೆ ಕೂಡ ಇಲ್ಲ. ಅದರಲ್ಲಿ ಚಪಾತಿ ಅಥವಾ ಇದು ಮಾಡ್ಕೊಂಡು ತಿಂದಾಗ ನಿಮ್ಮ ಶುಗರ್ ಲೆವೆಲ್ ಏನು ಇನ್ಕ್ರೀಸ್ ಆಗ್ತಾ ಇದೆಯಲ್ಲ, ಜೈ ಅಂತ ಕೆಳಗಡೆ ಎಳಿತಾ ಹೋಗ್ತಾ ಇರುತ್ತೆ. ಅಷ್ಟೇ ಅಲ್ಲ, ಬ್ಯಾಲೆನ್ಸಿಂಗ್ ಕೂಡ ಆಗುತ್ತೆ. ದೇವರು ಒಂದು ಕಡೆ ನಮಗೆ ತೊಂದರೆನೂ ಕೊಡ್ತಾ ಇದ್ದಾನೆ, ಸಮೃದ್ಧವಾಗಿ ಔಷಧಿನೂ ಕೂಡ ಪ್ರಕೃತಿನಲ್ಲಿ ಇಟ್ಟಿದ್ದಾನೆ. ಅದನ್ನು ನಾವು ಉಪಯೋಗಿಸ್ಕೊಂಡಾಗ ಈ ಡಯಾಬಿಟಿಕ್ ಅನ್ನುವಂತಹ ಮಾರಿಯನ್ನು ನಾವು ಕಂಟ್ರೋಲ್ ಮಾಡಬಹುದು. ಅಷ್ಟೇ ಅಲ್ಲ, ಎಷ್ಟೋ ಸತಿ ಏನಾಗುತ್ತೆ, ಡಯಾಬಿಟಿಕ್ ಮಾಡಿದಾಗ ಬಂದ್ಬಿಡುತ್ತೆ ಕಾಯಿಲೆ, ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಮ್ಮ ವೆಯ್ಟ್ ಲಾಸ್ ಆಗ್ತಾ ಇರುತ್ತೆ, ತೂಕ ಕಡಿಮೆ ಆಗ್ತಿರುತ್ತೆ. ಆಮೇಲೆ ಭಾವನಾತ್ಮಕವಾಗಿ ಪ್ಯಾಂಕ್ರಿಯಾಸ್ ಅಂತಂದರೆ ಅದೊಂದು ರೀತಿಯ ಭಾವನಾತ್ಮಕ ಅಂಗ, ಅದು ಎಮೋಷನಲ್ ಆರ್ಗನ್. ಅದು ಯಾವಾಗ ಪ್ಯಾಂಕ್ರಿಯಾಸು ಡಲ್ ಆಗಿಬಿಡುತ್ತೆ, ಆ ವ್ಯಕ್ತಿ ನೋಡೋಕ್ಕೂ ಕೂಡ ಒಂಥರ ಕಪ್ಪು ಹಿಡಿದೋದಂಗೆ ಕಾಣುತ್ತಾನೆ, ಯಾರ ಹತ್ರನೂ ಆಸಕ್ತಿ ತೋರಿಸಲ್ಲ, ಗಂಡ ಹೆಂಡರಲ್ಲಿ ಕೂಡ ಅನ್ಯೋನ್ಯತೆ ಕಡಿಮೆ ಆಗ್ತಾ ಇರುತ್ತೆ, ಮಕ್ಕಳ ಬಗ್ಗೆ ಪ್ರೀತಿ ತೋರಿಸಲ್ಲ. ಈ ಡಯಾಬಿಟಿಕ್ ಬಂದವರ ಹಣೆ ಬರೆಲ್ಲ ಹೀಗೇನೆ. ಅವ್ರು ಅಂದ್ಕೊಂಡಿರ್ತಾರೆ ಬರೀ ಶುಗರ್ ಶುಗರ್ ಅಂತ, ಒಳಗಡೆ ಕೊರಿತಿರುತ್ತೆ ಅವ್ರಿಗೆ, ಅಯ್ಯೋ ಯಾರಿಗೂ ಬರ್ದೇ ಇರೋದು ನನಗೆ ಬಂದ್ಬಿಟ್ಟಿದೆ, ಈ ಥರ ಆಗ್ತಿದೆ. ಇವಾಗ ನೆಗಡಿ ಕೆಮ್ಮು ಬಂದು ನಾವು ಯೋಚನೆ ಮಾಡ್ತೀವ? ಇಲ್ಲ, ಒಂದು ಐದು ಔಷಧಿ ತೊಗೊಂಡ್ರೆ ಹೊಟ್ಟೋಗುತ್ತೆ. ಖಂಡಿತ ಈ ಡಯಾಬಿಟಿಕ್ಕು ಅಷ್ಟೇ, ಹೆದರುವ ಕಾಯಿಲೆ ಅಲ್ಲ. ಆದರೆ ಮನೇಲಿ ಏನಾಗುತ್ತೆ, ಇವಾಗ ಗಂಡ ಹೆಂಡತಿ ಒಂದು ಮದುವೆ ಮನೆಗೆ ಹೋಗಿರ್ತಾರೆ, ಪಕ್ಕದಲ್ಲಿ ಹೆಂಡತಿ ಕೂತಿರ್ತಾಳೆ. ಏನಾದ್ರು ಸ್ವೀಟ್ ಬಡಿಸ್ಬಿಟ್ರೆ ತನ್ನ ಗಂಡನ ಎಲೆಗೆ ಹೆಂಡತಿ ಫಸ್ಟು ಆ ಅಡುಗೆವನ್ನು ಬೈತಾಳೆ, ಹೇ ಯಾಕೆ ಬಡಿಸ್ತೆ ಅವ್ರಿಗೆ ಬೇಡ, ಇವನೇನೋ ಮರೆತು ಒಂಚೂರು ಬಾಯಿಗೆ ಹಾಕೋಯ್ತು ಅಂದರೆ ಕೈ ಮೇಲೆ ಏಟೇ ಬಿದ್ದುಬಿಡುತ್ತೆ ಯಾರೂ ಇಲ್ಲ ಅಂತಂದರೆ. ಈ ರೀತಿ ಎಲ್ಲ ಸಮಾಜವೂ ಕೂಡ ಒಂದು ವ್ಯಕ್ತಿಯನ್ನು, ರೋಗಿಯನ್ನು ಕಂಟ್ರೋಲ್ ಮಾಡ್ತಾ ಹೋಗ್ತಿರ್ತಾರೆ. ಅಷ್ಟೊಂದು ಭಯ ಪಡಬೇಕಾಗಿಲ್ಲ. ಇದಕ್ಕೆ ಬೇಕಾಗಿರೋದು ಯಾವ ಒಂದು ಅಂಗದಿಂದ ಹಾರ್ಮೋನ್ಗಳು ಸೆಕ್ರೀಟ್ ಆಗ್ತಾ ಇಲ್ಲ ಅಂತ ಗೊತ್ತಿದೆ, ಯಾಕೆ ಆಗ್ತಿಲ್ಲ ಅದನ್ನು ಯಾರೂ ಯೋಚನೆ ಮಾಡ್ತಾಯಿಲ್ಲ. ಮನುಷ್ಯ ಮನಸ್ಸಿನಲ್ಲಿ ತುಂಬ ಸ್ಟ್ರೆಸ್ ಇದ್ದಾಗ, ಸಣ್ಣ ಸಣ್ಣ ವಿಷಯಗಳನ್ನು ಬೇರೆ ಕಡೆ ಹಂಚ್ಕೊಳ್ಳದೇ ಇದ್ದಾಗ, ತಲೆಯಲ್ಲೇ ಮೆಲುಕು ಹಾಕ್ತಿರುವಂತಹ ಪ್ರಾಬ್ಲಮ್ಗಳಿದ್ದಾಗ ನಮ್ಮ ದೇಹ ಡಯಾಬಿಟಿಕ್ ಆಗಿ ಕನ್ವರ್ಟ್ ಆಗ್ತಾ ಹೋಗ್ತಾ ಇರುತ್ತೆ. ಅದಕ್ಕೇನು ಮಾಡಬೇಕು, ಮನಸ್ಸನ್ನು ಕಂಟ್ರೋಲ್ ಮಾಡ್ಕೋಬೇಕು, ಆಹಾರವನ್ನೆಲ್ಲ. ಎಷ್ಟೋ ಜನ ಇವತ್ತು ಸಕ್ಕರೆ ಇಷ್ಟು ತಿಂದರೂ ಕೂಡ ಡಯಾಬಿಟಿಕ್ ಬರದೇ ಇರುವಂಥ ಜನ ಬೇಕಾದಷ್ಟು ಜನ ಇದೆ. ಇತ್ತೀಚೆಗೆ ಯಾವುದೋ ಒಂದು ಮದುವೆ ಹೋಗಿದ್ದಾಗ ತೊಂಬತ್ತು ವರ್ಷದ ವಯಸ್ಸಿನ ಒಬ್ಬ ಪುಟ್ಟ ಯುವಕ ತೊಂಬತ್ತು ವರ್ಷದ ಯುವಕ ಅಂತ ನಾನು ಹೇಳ್ತೀನಿ. ಎಲ್ಲರಿಗೂ ಟೀ ಕೊಟ್ಟರೆ ಅವ್ರಿಗೆ ನಾವು ಶುಗರ್ಲೆಸ್ ಟೀ ಕೊಟ್ಟಾಗ ಹೇ ಒಂದು ಎರಡು ಸ್ಪೂನ್ ಸಕ್ಕರೆ ಹಾಕು ಅಂತ ಹಾಕಿಸ್ಕೊಂಡು ಕುಡಿದ್ರು. ನನಗೆ ಆಶ್ಚರ್ಯ ಆಯಿತು. ಹಾಗಾದರೆ ನಮ್ಮ ಕಲ್ಪನೆಗಳೆಲ್ಲ ಸುಳ್ಳ? ಟೀಗೆ ಮೂರು ನಾಲ್ಕು ಸ್ಪೂನ್ ಹಾಕ್ಕೊಂಡು ಸಕ್ಕರೆ ಕುಡಿತಾ ಇದ್ದಾನೆ ಈ ಮನುಷ್ಯ. ನಮ್ಮ ಕಲ್ಪನೆ ಏನದು, ತೊಂಬತ್ತು ವರ್ಷ ಅಂದರೆ ಅವ್ರು ಡಯಾಬಿಟಿಕ್ ಇರ್ಬೋದು ಅಂದ್ಬಿಟ್ಟು ಶುಗರ್ಲೆಸ್ ಕೊಟ್ಟು ಕಾಫಿ. ಇಲ್ಲ, ಅವ್ರಿಗೆ ಬೇಕಿತ್ತು, ಅವ್ರಿಗೆ ಏನೂ ಆಗಲಿಲ್ಲ. ಅಂದರೆ ಸಕ್ಕರೆ ತೊಗೊಂಡಾಗಿಂದ ಶುಗರ್ ಬರೋದಿಲ್ಲ, ಸ್ವೀಟ್ ತಿನ್ನೋದ್ರಿಂದ ಡಯಾಬಿಟಿಕ್ ಬರೋದಿಲ್ಲ, ಬರ್ತಿರೋದು ಎಲ್ಲ ನಮ್ಮ ದೇಹದಲ್ಲಿರುವಂತಹ ತೊಂದರೆ. ಅಷ್ಟೇ ಅಲ್ಲ, ನಿಮಗೆಲ್ಲ ಗೊತ್ತಿದೆ, ಮನೆಯಲ್ಲಿ ತಾಯಿ ಆದಂಥವಳು ಅಡುಗೆ ಮಾಡ್ತಾಳೆ ಒಬ್ಬಳು, ಅಥವಾ ಹೆಂಡತಿ ಅಡುಗೆ ಮಾಡ್ತಾಳೆ. ಮನೆಯಲ್ಲಿ ಐದಾರು ಜನ ಬೇರೆ ಮಂದಿಗಳಿರ್ತೀವಿ, ಎಲ್ಲರೂ ಅದೇ ಊಟ ಮಾಡೋದು. ಇಲ್ಲ ಮನೆ ಯಜಮಾನಕ್ಕೆ ತೊಂದರೆ ಬಂದಿರುತ್ತೆ, ಅಥವಾ ಯಾರೋ ಒಬ್ಬರಿಗೆ ಡಯಾಬಿಟಿಕ್ ಬಂದಿರುತ್ತೆ. ಸೀರೀಸಾಗಿ ಐದು ಜನಕ್ಕೆ ಡಯಾಬಿಟಿಕ್ ಬಂದಿರೋದು ಬಹಳ ಬಹಳ ಕಡಿಮೆ. ಅಂದರೆ ಒಂದೇ ಊಟ ಮಾಡ್ತಾಯಿದ್ರು ಕೂಡ ಕೆಲವರಿಗೆ ಬರುತ್ತೆ, ಕೆಲವರಿಗಿಲ್ಲ. ಅಂದರೆ ಕಾರಣ ಅದು ಆಹಾರದಿಂದಾಗಲಿ ಯಾವುದರಿಂದಾಗಲಿ ಅಲ್ಲ, ನಮ್ಮ ಮಾನಸಿಕ ಸ್ಥಿತಿಯಿಂದ. ಯಾವಾಗ ನಾವು ಮಾನಸಿಕವಾಗಿ ಪ್ರಬುದ್ಧವಾಗ್ತೀವಿ, ಏನೇ ಬಂದರೂ ಕೂಡ ಅದನ್ನು ಸಹಿಷ್ಣುತೆಯನ್ನು ತಡ್ಕೊಳ್ಳೋಕ್ಕೆ ಶುರು ಮಾಡ್ತೀವಲ್ಲ, ಆವಾಗ ಯಾವ ಕಾಯಿಲೆ ಕೂಡ ನಮ್ಮನ್ನು ಹೆದರಬೇಕಾಗಿಲ್ಲ ನಾವು ಅದಕ್ಕೋಸ್ಕರ. ಒಂದೊಂದು ಸತಿ ಫ್ರೋಝನ್ ಶೋಲ್ಡರ್ ಆಗಿಬಿಡುತ್ತೆ, ಕಣ್ಣುಗಳು ಮಂಜಾಗ್ತಾ ಹೋಗ್ತಿರುತ್ತೆ, ಅಜೀರ್ಣ ಕಾಣ್ತಾ ಇರುತ್ತೆ, ಕಿಡ್ನಿ ಫೇಲ್ಯೂರ್ ಆಗುತ್ತೆ, ಗ್ಯಾಂಗ್ರೀನ್, ಫಂಗಲ್ ಇನ್ಫೆಕ್ಷನ್. ನೋಡಿ, ಇವೆಲ್ಲ ನಮಗೆ ನಮ್ಮ ಮಾಡ್ರನ್ ಸೈನ್ಸ್ ಕೊಟ್ಟಂತಹ ಬಳುವಳಿ. ಓ, ಈ ಥರ ಎಲ್ಲ ಆಗಿಬಿಟ್ರೆ ನಿಮ್ಗೆ ಶುಗರ್ ಈಗ ಆಗ್ಬಿಟ್ಟು, ಓ ಫಂಗಲ್ ಇನ್ಫೆಕ್ಷನ್ ಆಗ್ತಾಯಿದೆಯಾ, ಹಾಂ ಶುಗರ್ ಚೆಕ್ ಮಾಡಿಸ್ಕೊಂಬ, ಗ್ಯಾಂಗ್ರೀನ್ ಆಗ್ತಾಯಿದೆಯಾ, ಶುಗರ್ ಚೆಕ್. ಈಗ ಹೇಳಿ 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 ಜನಕ್ಕೆ ಏನಾಗಿದೆ ಅಂತಂದರೆ ಅದು ನೆನೆಸ್ಕೊಂಡ್ರೆ ಸಾಕು ಕಾಯಿಲೆ ಪ್ರಾರಂಭವಾಗ್ತಾ ಇರುತ್ತೆ. ಯಥಾ ರಾಜ ತಥಾ ಪ್ರಜಾ ಹಾಗೆ ಯಾವುದು ಆಲೋಚನೆ ನಿಮ್ಮ ಮೈಂಡಲ್ಲಿ ಓಡ್ತಾ ಇರುತ್ತೋ ಅದೇ ರೀತಿ ನಿಮ್ಮ ದೇಹ ಪ್ರತಿಕ್ರಿಯಿಸ್ತಾ ಇರುತ್ತೆ. ನೀವೇನೂ ತೊಂದರೆ ಇಲ್ಲದೇ ಇದ್ದರೂ ಕೂಡ ಮನಸ್ಸಿನಲ್ಲಿ ಪ್ರತಿ ದಿವಸ ಓ ನನಗೆ ಯಾಕೋ ಡಯಾಬಿಟಿಕ್ ಬಂದ್ಬಿಡ್ಬೋದು ಬಂದ್ಬಿಡ್ಬೋದು ಅಂತ ಅನ್ಕೋತಾ ಇರಿ, ಖಂಡಿತ ಬಂದ್ಬಿಡುತ್ತೆ. ಅದೇ ರಿವರ್ಸ್ ಕೂಡ ನಿಜ. ಯಬ್ಬ ಏನು ಬಂದರೂ ಕೂಡ ನಾನು ಎದುರಿಸಬಲ್ಲೆ, ಇದಕ್ಕೆಲ್ಲ ನಾನು ಹೆದರೋದಿಲ್ಲ, ಅಯ್ಯ ಬಿಡು ಎಂತೆಂಥದ್ದೋ ಬಂತು ಅಂತ ಅಂತೀರಿ, ಎಲ್ಲವೂ ಕೂಡ ದೂರ ಮಾಡ್ಕೋಬೋದು. ಅದಕ್ಕೆ ನಾವು ಬೇಕಾಗಿರೋದೇನು ಆಹಾರದ ಕ್ರಮ. ಆಹಾರದ ಕ್ರಮ ಅಂದರೆ ಲೈಫ್ ಸ್ಟೈಲ್ ಅಂತಂದರೆ ಸಾಮಾನ್ಯವಾಗಿ ಬೆಳಗ್ಗೆ ಬೇಗ ಏಳೋದು, ಎಕ್ಸಸೈಸ್ ಮಾಡೋದು, ವ್ಯಾಯಾಮ ಖಂಡಿತ ಅಲ್ಲ. ನಿಮ್ಮದು ಏನೇ ವ್ಯವಹಾರಗಳು ಶೆಡ್ಯೂಲ್ ಆಫ್ ಟೈಮ್ ವ್ಯತ್ಯಾಸ ಆದರೂ ಕೂಡ ಅದಕ್ಕೆ ಅಡ್ಜಸ್ಟ್ ಮಾಡುವಂತಹ ಮೈಂಡ್ ಸೆಟ್ ಬೆಳೆಸ್ಕೊಂಡ್ಬಿಟ್ಟಾಗ ಅದೇ ಲೈಫ್ ಸ್ಟೈಲ್ ಚೇಂಜ್ ಅಂತ. ಮನುಷ್ಯ ಒಂದು ಅಳತೆಗೋಲಲ್ಲ, ಓ ಹೀಗೇ ಮಾಡಬೇಕು, ಟೈಮ್ ಟು ಟೈಮ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅವರವರ ವೃತ್ತಿ, ಅವರವರ ವೃತ್ತಿ ಧರ್ಮಗಳು, ಕೆಲಸ ಕಾರ್ಯಗಳು ಬೇರೆ ಬೇರೆ ಇರುತ್ತೆ. ಅವ್ರಿಗೇನು ಬೆಳಗ್ಗೆ ಇಷ್ಟು ಗಂಟೆಗೆ ಏಳು, ಇಷ್ಟು ಗಂಟೆಗೆ ಮಲಗು, ಇಷ್ಟು ಗಂಟೆಗೆ ಊಟ ಮಾಡು ಅಂದರೆ ಸಾಧ್ಯ ಆಗೋದಿಲ್ಲ. ಮನುಷ್ಯ ಕೇಳೋಕ್ಕೆ ಚೆನ್ನಾಗಿರುತ್ತೆ, ಪ್ರಾಕ್ಟಿಕಲಾಗಿ ಮಾಡೋಕ್ಕಾಗೋದಿಲ್ಲ.